ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಂಜುನಾಥ್ರವರು ನಮ್ಮ ಕಬ್ ಕ್ರೇಟ್ ಮಿನಿ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದು ಕೋಲಾರ ಜಿಲ್ಲೆಗೆ ಮೊಟ್ಟ ಮೊದಲನೇ ಗಾಡಿ. ದೊಡ್ಡಬಳ್ಳಾಪುರಕ್ಕೆ ಕೊಟ್ಟಿದ್ದೇವೆ, ಚಿಕ್ಕಬಳ್ಳಾಪುರಕ್ಕೆ ಕೊಟ್ಟಿದ್ದೇವೆ, ತಮಿಳುನಾಡಿನ ಕೃಷ್ಣಗಿರಿ ಕೊಟ್ಟಿದ್ದೇವೆ, ಹೊಸೂರಿಗೆ ಕೊಟ್ಟಿದ್ದೇವೆ. ಒಟ್ಟು ಎಂಬತ್ಮೂರು ಗಾಡಿ ಕೊಟ್ಟಿದ್ದೇವೆ. ಇದು ಎಂಬತ್ಮೂರನೇ ಗಾಡಿ. ಮಿಶ್ರ ಬೆಳೆಯ ತೋಟಗಳಿಗೆ ಎಂಟು ಗಾಡಿ ಕೊಟ್ಟಿದ್ದೇವೆ. ಮಿಕ್ಕಿದೆಲ್ಲ ಗಾಡಿಗಳು ಅಡಿಕೆ ಬೆಳೆಗಾರರು ತಗೊಂಡಿದ್ದಾರೆ. ಅಂದ್ರೆ ಇದು ಕಳೆ ಹೊಡೆಯೋದು ತುಂಬಾ ಸುಲಭ. ಕಳೆಯನ್ನ ಯಾರು ಬೇಕಾದ್ರೂ ಸುಲಭವಾಗಿ ಹೊಡಿಬೋದು. ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಹೊಡಿಬೋದು. ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಸುಲಭವಾಗಿ ಕಳೆ ಹೊಡಿಬೋದು. ಜಸ್ಟ್ ಒಂದು ಪೆಡಲ್ ಮುಂದೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದಕ್ಕೆ ಬರುತ್ತೆ. ಕಳೆ ಹೊಡೆಯೋದು ಎರಡು ವೀಲ್ ಮಧ್ಯೆ ಇರೋದ್ರಿಂದ ತುಂಬಾ ಸೇಫ್ಟಿ ಇದೆ. ಮತ್ತೆ ಇದು made in U S A, ಅಂದ್ರೆ ಅಮೆರಿಕದಿಂದ ಬರ್ತದೆ. ಒಂದು ವರ್ಷ ವಾರಂಟಿ ಇರ್ತದೆ. ಆನ್ ಸ್ಪಾಟ್ ಬಂದು ಸರ್ವಿಸ್ ಕೊಡ್ತೇವೆ. ಆಂಧ್ರಕ್ಕೂ ಕೂಡ ಎರಡು ಗಾಡಿ ಕೇಳಿದ್ದಾರೆ. ಮುಂದಿನ ತಿಂಗಳು ಆಂಧ್ರಕ್ಕೂ ಕೂಡ ಎರಡು ಗಾಡಿ ಕೊಡ್ತಾ ಇದ್ದೇವೆ. ಇದು ಸುಲಭವಾಗಿ ಚಲಾಯಿಸಬಹುದು ಅನ್ನೋದೇ ಪ್ಲಸ್ ಪಾಯಿಂಟ್. ಡ್ರೈವರ್ ಮೇಲೆ ಡಿಪೆಂಡ್ ಆಗಂಗಿಲ್ಲ. ಮನೆಯವರೇ ಯಾರು ಬೇಕಾದ್ರೂ ಓಡಿಸ್ಬೋದು, ಹೆಣ್ಮಕ್ಳು ಹೊಡಿಬೋದು. ಕೆಲವರು ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಇದ್ದವರು ತಗೊಳ್ತಿದ್ದಾರೆ, ಇಪ್ಪತ್ತು ಎಕರೆ ಇದ್ದವರು ತಗೊಂಡಿದ್ದಾರೆ. ಅದು ಅವರವರ ಅನುಕೂಲ ಮತ್ತು ಅವರವರ ಇಚ್ಛೆ. ಅದು ತಗೊಳ್ಳೋದು ಬಿಡೋದು. ಸುಲಭವಾಗಿ ಹೊಡಿಬೋದು. ಎಷ್ಟೇ ಎತ್ತರದ ಕಳೆ ಇದ್ರೂ ಇದು ಸುಲಭವಾಗಿ ಹೊಡಿತದೆ. ಇದು ಮೂರು ಲಕ್ಷ ತೊಂಬತ್ತು ಸಾವಿರ ಆಗ್ತದೆ, ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಸೇರಿ. ಮತ್ತೆ ಒಂದು ವರ್ಷ ವಾರಂಟಿ ಇರ್ತದೆ. ಬೆಲೆ ಬಗ್ಗೆ ತುಂಬಾ ಜನ ಬೆಲೆ ಬಗ್ಗೆನೇ ಕೇಳಲಿಕ್ಕೆ ಫೋನ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕೂಡ ನಾವು ಬೆಲೆನೂ ಹೇಳ್ತಾ ಇದ್ದೇವೆ ನೋಡಿ. ಇದು ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಸೇರಿ ಮೂರು ತೊಂಬತ್ತಾಗ್ತದೆ. ನಾವೇ ಕರ್ನಾಟಕದಾದ್ಯಂತ ತಂದು ಡೆಲಿವರಿ ಹೊಡೆದು ತೋರಿಸಿ ಡೆಲಿವರಿ ಫ್ರೀ ಕೊಡ್ತೇವೆ. ಮಂಗಳೂರಿಗೆ ಕೊಟ್ಟಿದ್ದೇವೆ, ಉಡುಪಿ ಕೊಟ್ಟಿದ್ದೇವೆ, ಚಿಕ್ಕಮಗಳೂರು ಕೊಟ್ಟಿದ್ದೇವೆ, ಶಿವಮೊಗ್ಗ ಕೊಟ್ಟಿದ್ದೇವೆ, ದಾವಣಗೆರೆ, ಹಾವೇರಿ, ಚಿತ್ರದುರ್ಗ, ಮೈಸೂರು, ಚಾಮರಾಜನಗರ, ಹೀಗೆ ಎಲ್ಲ ಕಡೆ ಕೊಟ್ಟಿದ್ದೇವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಸುಲಭವಾಗಿ ಕಳೆ ಹೊಡೆಯುವ ಯಂತ್ರಗಳನ್ನು ಬಳಸಿ ನಾವು ಕಳೆಯನ್ನು ನಿಯಂತ್ರಿಸಿದಾಗ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸಂಖ್ಯೆಯು ಹೆಚ್ಚಾಗುತ್ತದೆ. ಕಳೆನಾಶಕ ಬಳಸಿ ನಾವು ಕಳೆಯನ್ನು ನಿಯಂತ್ರಿಸಿದಂತೆಲ್ಲ ನಮ್ಮ ಭೂಮಿಯಲ್ಲಿರುವ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸತ್ತು ಹೋಗುತ್ತವೆ ಹಾಗೂ ಮುಂದೊಂದು ದಿನ ಆ ನೆಲದಲ್ಲಿ ಓಡಾಡಿದರೂ ಕ್ಯಾನ್ಸರ್ ಕಾಯಿಲೆ ಬರ್ತದೆ ಎಂದು ಈಗಾಗಲೇ ರುಜುವಾತಾಗಿದೆ. ದಯವಿಟ್ಟು ಕಳೆನಾಶಕ ಬಳಕೆಯನ್ನು ಬಿಟ್ಟು ಬಿಡಿ, ಕ್ರಿಮಿನಾಶಕ ಬಳಕೆಯನ್ನು ಬಿಟ್ಟು ಬಿಡಿ. ಕ್ರಿಮಿನಾಶಕ ಪರ್ಯಾಯವಾಗಿ M G K solar trap ಬಳಸಿ. ಹೆಚ್ಚಿನ ಮಾಹಿತಿಗೆ ತಾವು ಗೂಗಲ್ನಲ್ಲಿ M G K solar trap dot com ಅಂತ ಚೆಕ್ ಮಾಡಿ. ಇದು ಹೋಂಡಾ ಇಂಜಿನ್ ಅನ್ನು ಹಾಕಿ ಮಿಕ್ಕಿದ ಎಲ್ಲ ಬಿಡಿ ಭಾಗಗಳನ್ನು ದೇಶೀಯವಾಗಿ ರೆಡಿ ಮಾಡಿದ powered by Honda M G K flail mower. ಇದನ್ನು ಕೂಡ ಸುಲಭವಾಗಿ ಯಾರು ಬೇಕಾದ್ರೂ ಓಡಿಸ್ಬೋದು. ದಯವಿಟ್ಟು ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ಗೆ ಭೇಟಿ ಕೊಟ್ಟು ತಾವು ಹೆಚ್ಚಿನ ಮಾಹಿತಿ ಪಡೆಯಬಹುದು. ಧನ್ಯವಾದಗಳು.